Hi friends, welcome back to Asha's Plants and Flowers YouTube channel. ಯಾರಿಗೆ ತಾನೇ ಈ ರೀತಿ ಗಿಡದಲ್ಲಿ ಹೂಗಳು ಬರಬೇಕು, ಈ ರೀತಿ ಚಿಗುರು ಬರಬೇಕು, ಎಲೆಗಳು ಚೆನ್ನಾಗಿರಬೇಕು, ಗ್ರೋತ್ ದಿನಾಲೂ ಆಗ್ತಾ ಇರಬೇಕು, ಗಿಡದಲ್ಲಿ ಕಂಟಿನ್ಯೂಯಸ್ ಆಗಿ ತಪ್ಪದೇ ಹೂಗಳು ಬರಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ. ಈ ರೀತಿ ಹೂಗಳು ಬರಬೇಕು, ಚೆನ್ನಾಗಿ ಗಿಡದಲ್ಲಿ ಬೆಳವಣಿಗೆ ಆಗಬೇಕು ಅಂತಂದರೆ ನಾವು ಅದಕ್ಕೆ ಸ್ವಲ್ಪ ಇಲ್ಲ ಸ್ವಲ್ಪನಾದರೂ ಎಫರ್ಟ್ ಮಾಡಲೇಬೇಕಾಗತ್ತೆ. ಹಾಗೆ ಗಿಡ ನೆಟ್ಟು ಅದನ್ನು ನೀರು ಹಾಕ್ತಾ ಹೋದರೆ ಅದರಲ್ಲಿ ಹೂಗಳು ಬರಲ್ಲ. ಅದಕ್ಕೂ ಕೆಲವೊಂದು ಫೀಡಿಂಗ್ ಬೇಕಾಗಿರುತ್ತೆ, ಕೆಲವೊಂದು ಔಷಧಿಗಳು ಬೇಕಾಗಿರುತ್ತೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ನಮ್ಮ ಒಂದು ಕೇರ್ ಕೂಡ ಬೇಕೇ ಬೇಕು. ಇಲ್ಲ ಅಂತಂದರೆ ಗಿಡಗಳು ಸರ್ವೈವ್ ಮಾಡೋದೇ ತುಂಬ ಕಷ್ಟ, ಅಂತಂದರೆ ಗಿಡಗಳು ಬದುಕುಳಿಯೋದು ತುಂಬ ಕಷ್ಟ ಆಗುತ್ತೆ. ಹೀಗಿರಬೇಕಾದ್ರೆ ನಾವು ಗಿಡಗಳಿಗೆ ಯಾವ ರೀತಿ ಒಂದು ಫರ್ಟಿಲೈಸರ್ಸನ್ನು ಕೊಡ್ತೀವಿ ಅದರ ಮೇಲೆ ಅವುಗಳ ಬೆಳವಣಿಗೆ ಆಗಿರ್ಬೋದು, ಅವುಗಳಲ್ಲಿ ಬರುವಂಥ ಹೂವು ಹಣ್ಣುಗಳು ನಮಗೆ ಚೆನ್ನಾಗಿ ಸಿಗುತ್ತೆ. ಈ ರೀತಿ ಇದ್ದಾಗ ನಾವು ಗಿಡಗಳಿಗೆ ಯಾವ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅನ್ನೋದು ನಾನು ನಿಮಗೆ ಪ್ರತಿಯೊಂದು ವಿಡಿಯೋನಲ್ಲಿ ದಿನದಿಂದ ದಿನಕ್ಕೆ ಹೋಮ್ ಮೇಡ್ ಫರ್ಟಿಲೈಜರ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು, ಕಾಂಪೋಸ್ಟ್ ಬಗ್ಗೆ ಆಗಿರ್ಬೋದು, ಕಾಂಪೋಸ್ಟನ್ನು ಯಾವ ರೀತಿ ಹೇಗೆ ಉಪಯೋಗ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಹಲವಾರು ವಿಡಿಯೋಗಳಲ್ಲಿ ನಾನು ನಿಮಗೆ ಹಾರ್ಡ್ ಪ್ರೂನಿಂಗ್ ಮಾಡಬೇಕಾ, ಯಾವ ಗಿಡದ ಹಾರ್ಡ್ ಪ್ರೂನಿಂಗ್ ಮಾಡಬಾರ್ದು, ರೂಟ್ ಪ್ರೂನಿಂಗ್ ಮಾಡಬೇಕಾದ್ರೆ ಯಾವ ಒಂದು ಕಾಳಜಿಯನ್ನು ವಹಿಸಬೇಕು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಯಾವ ಸೀಸನ್ನಲ್ಲಿ ಯಾವ ಒಂದು ಕೆಲಸ ಮಾಡಿದರೆ ಗಿಡದ ಗ್ರೋತ್ ಚೆನ್ನಾಗಾಗತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೆಲವು ಲಿಕ್ವಿಡ್ ಫರ್ಟಿಲೈಸರ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದು ಆಲ್ರೆಡಿ ನನ್ನ ಹತ್ರ ರೆಡಿಯಾಗಿದೆ. ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಹೊಸವಾಗಿ ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಕೆಲವು ದಿನಗಳ ಹಿಂದೆ ನಾನು ನಿಮಗೆ ಕೆಲವು ಲಿಕ್ವಿಡ್ ಫರ್ಟಿಲೈಸರ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಅದೇ ಈ ವಿಡಿಯೋನಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಅದು ಯಾವುದು ಅಂತಂದರೆ bio ಎಂಜೈಮ್ಸ್. ಈ bio ಎಂಜೈಮ್ಸ್ ಏನಿದೆಯಲ್ಲ, ಇವು 3 ತಿಂಗಳಿಗೊಮ್ಮೆ ರೆಡಿ ಆಗುತ್ತೆ. ಅದರಲ್ಲಿ ಈ 3 ಫರ್ಟಿಲೈಜರ್ ಬಗ್ಗೆ ನಾನು ಇವತ್ತಿನ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಒಂದು ಅಳತೆಯಲ್ಲಿ ನೀವು ಇನ್ನುಳಿದ ಬಯೋ ಎಂಜೈಮ್ಸ್ಗಳನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ನಿಂಬೆಹಣ್ಣಿನ ಲಿಕ್ವಿಡ್ ಫರ್ಟಿಲೈಜರ್ ಅಂದರೆ ಬಯೋ ಎಂಜೈಮ್ ತೊಗೊಂಡಿದ್ದೀನಿ, ಅಲೋವೆರಾ bio enzyme ತೊಗೊಂಡಿದ್ದೀನಿ, ಗುಲಾಬಿ ಹೂವಿನ ಬಯೋ ಎಂಜೈಮ್ ತೊಗೊಂಡಿದ್ದೀನಿ. ಇದರ ಜೊತೆ ನೀವು ಚೆಂಡು ಹೂವಿಂದು, ಸೇವಂತಿ ಹೂವಿಂದು, ಇನ್ನೂ ಹಲವಾರು ರೀತಿಯ ಹೂವಿನ ಹಾಗೂ ತರಕಾರಿ ಸಿಪ್ಪೆಯಿಂದ ಬಯೋ ಎಂಜೈಮ್ಸ್ಗಳನ್ನು ರೆಡಿ ಮಾಡ್ಕೊಳ್ಬೋದು. ಇದರಿಂದ ನಮ್ಮ ಗಾರ್ಡನ್ನಲ್ಲಿ ತುಂಬಾ ಒಂದು ಒಳ್ಳೆಯ ಹಾಗೂ ಪಾಸಿಟಿವ್ ನಮಗೆ ರಿಸಲ್ಟ್ ಸಿಗುತ್ತೆ. ಯಾಕೆ ಅನ್ನೋದಾದರೆ ಇದರಲ್ಲಿ ನಾವು ಬೆಲ್ಲವನ್ನು ಹಾಕಿರೋದ್ರಿಂದ ಈ ಬೆಲ್ಲ ಏನು ಮಾಡುತ್ತೆ ಅಂತಂದರೆ ಮಣ್ಣಿನಲ್ಲಿ ಮೈಕ್ರೋಬ್ಸ್ ಅಂತಂದರೆ ಸೂಕ್ಷ್ಮಾಣು ಜೀವಿಗಳ ಉತ್ಪತ್ತಿ ಆಗೋದಕ್ಕೆ ಸಹಾಯ ಮಾಡುತ್ತೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ. ಅದರ ಜೊತೆಗೆ ಮಣ್ಣು ಹಗುರವಾಗಿರೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಬೆಲ್ಲ ತುಂಬಾ ಉಪಯೋಗಕ್ಕೆ ಬರುವಂಥ ಒಂದು ವಸ್ತು ನಮ್ಮ ಗಾರ್ಡನ್ನಲ್ಲಿ. ಹಾಗಾಗಿ ಬೆಲ್ಲವನ್ನು ಹಾಕಿ ಈ ಒಂದು ಬಯೋ ಎಂಜೈಮ್ಸನ್ನು ನಾವು ರೆಡಿ ಮಾಡಿದ್ದೀವಲ್ಲ, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಬಯೋ ಎಂಜೈಮ್ ಏನಿದೆಯಲ್ಲ, ಇದನ್ನು ನೀವು ಮಣ್ಣಿನಲ್ಲೂ ಹಾಕ್ಬೋದು, ಗಿಡದ ಮೇಲೂ ಸ್ಪ್ರೇ ಮಾಡ್ಬೋದು.
ಆದರೆ ಸ್ಪೆಷಲ್ಲಾಗಿ ಒಂದು ಅದು ಯಾವುದು ಅಂತಂದರೆ ಈ ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿ ಏನು ಬಯೋ ಎಂಜೈಮ್ ಇದೆ ಅಲ್ಲ, ಇದನ್ನು ಸಾಧ್ಯವಾದಷ್ಟು ಮಣ್ಣಿನ ಮೇಲ್ಗಡೆ ಸ್ಪ್ರೇ ಮಾಡಿ, ಮಣ್ಣಿನ ಒಳಗಡೆ ಹಾಕಬೇಡಿ. ಯಾಕಂತಂದರೆ ಇದು ತುಂಬ ಖಾರವಾಗಿರೋದ್ರಿಂದ ಕೆಲವೊಮ್ಮೆ ಹಾಕುವಂಥ ಅಳತೆ ಹಿಂದೆ ಮುಂದೆ ಆದರೂ ಕೂಡ ಕೆಲವೊಮ್ಮೆ ನಿಮಗೆ ನನ್ನ ಪ್ರಕಾರ ಯಾವುದೇ ತೊಂದರೆ ಆಗಲ್ಲ, ಆದರೆ ನೀವು ಸ್ಪ್ರೇ ಮಾಡೋದು ಒಳ್ಳೆಯದು. ನೋಡಿ, ನಾನಿಲ್ಲಿ ಮೊದಲನೇದಾಗಿ ಅಲೋವೆರಾ ಬಯೋ ಎಂಜೈಮನ್ನು ತಗೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಡಿಕಂಪೋಸ್ ಆಗಿದೆ. ಇದನ್ನು ನಾನು ಯಾವುದೇ ರೀತಿ ಜರಡಿ ಹಿಡ್ಕೊಂಡಿಲ್ಲ. ಜರಡಿ ಹಿಡ್ಕೊಳ್ಬೇಕು ಅಂತ ತೊಗೊಂಡು ಬಂದಿದ್ದೆ, ಆದರೆ ಇದು ಕಂಪ್ಲೀಟಾಗಿ ಏನಾಗಿತ್ತು, ಅಲೋವೆರಾ ಡಿಕಂಪೋಸ್ ಆಗಿ ಕೆಳಗಡೆ ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ನೆಕ್ಸ್ಟ್ ಬಂದು ಇದು ನಿಂಬೆಹಣ್ಣಿನ ಬಯೋ ಎಂಜೈಮ್. ಇದನ್ನು ನಾವು ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳೇನು ಮಾಡುತ್ತೆ ಅಂತಂದರೆ ಫೋಟೋಸಿಂಥೆಸಿಸ್ ಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ. ಅಲೋವೆರಾ bio enzyme ಏನಿದೆ ಅಲ್ಲಿ ಅದು ಫರ್ಟಿಲೈಸರ್ ಆ್ಯಸ್ ಅ ಪೆಸ್ಟಿಸೈಡ್ ನಾವು ಯೂಸ್ ಮಾಡ್ಕೊಳ್ಬೋದು. ಇದರಿಂದ ಮಣ್ಣಿನ ಬೇರುಗಳು ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಬಂದು ಈ ಗುಲಾಬಿ ಹೂವಿನ ಬಯೋ ಎಂಜೈಮ್. ಇದಂತೂ ಎಲ್ಲ ರೀತಿಯ ಗಿಡಗಳಿಗೆ ನೀವು ಹಾಕ್ಕೊಳ್ಬೋದು. ಇದು ಫಾಸ್ಫರಸ್, ಪೊಟ್ಯಾಷಿಯಮ್ ಇರೋದ್ರ ಜೊತೆಗೆ ನಾವು ಗಿಡಗಳಿಗೆ ಏನೆಲ್ಲ ಫೀಡ್ ಮಾಡ್ತೀವಲ್ಲ ಆ ಎಲ್ಲ ಒಂದು ವಸ್ತುಗಳೇನಾಗುತ್ತೆ, ಆ ಹೂವಿನ ಒಂದು ಹೂ ಅರಳಿದಾಗ ಅದೆಲ್ಲ ಅದಕ್ಕೆ ಸಿಕ್ಕಿರೋದ್ರಿಂದ ಆ ಒಂದು ಮಣ್ಣಿನಲ್ಲಿ ನಾವು ಏನು ಫರ್ಟಿಲೈಜರ್ ಹಾಕಿರ್ತೀವಲ್ಲ ಅದರ ಒಂದು ತದ್ರೂಪಣೆ ಅಂತ ಈ ಗುಲಾಬಿ ಹೂವು ಅಥವಾ ಈ ಒಂದು ನಾವು ಏನು ಸಿಪ್ಪೆಯನ್ನು ಯೂಸ್ ಮಾಡ್ಕೊಂಡು ಬಯೋ ಎಂಜೈಮ್ ಮಾಡ್ತೀವಲ್ಲ ಅದರ ಒಂದು ಕಾಪಿ ಅಂತಲೇ ಹೇಳ್ಬೋದು. ಹಾಗಾಗಿ ಅದರಲ್ಲಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ ಏನಾಗಿರುತ್ತೆ ಈ ಒಂದು ಬಯೋ ಎಂಜೈಮ್ಸ್ ಮಾಡಬೇಕಾದ್ರೆ ಆ ಒಂದು ಪದಾರ್ಥಗಳಲ್ಲಿ ಬಂದಿರುತ್ತೆ. ನೋಡಿ, ನಾನಿಲ್ಲಿ ಯಾವ ಒಂದು ಅಳತೆಯಲ್ಲಿ ತೊಗೊಳ್ತಾ ಇದ್ದೀನಿ ಅಂತಂದರೆ ಈ ರೀತಿ ಮಕ್ಕಳಿಗೆಲ್ಲ ನೀವು ಮೆಡಿಸಿನ್ ಕೊಡಬೇಕಾದ್ರೆ ಈ ರೀತಿ ಒಂದು ಕಪ್ ಕೊಟ್ಟಿರ್ತಾರಲ್ಲ, ಅದನ್ನು ಒಂದು ತೆಗೆದಿಟ್ಕೊಂಡ್ಬಿಡಿ, ಇದು ತುಂಬ ಉಪಯೋಗಕ್ಕೆ ಬರುತ್ತೆ. ನೋಡಿ, ಇಲ್ಲಿ ಅರ್ಧ ಲೀಟರ್ ನೀರಿನಲ್ಲಿ ನಾನು 5 mlನಷ್ಟು ಬಯೋ ಎಂಜೈಮನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಮೊದಲನೇದಾಗಿ ಅಲೋವೆರಾ ಬಯೋ ಎಂಜೈಮನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲೀಟರ್ 500 ml ನೀರಿನಲ್ಲಿ 5 ml ನೀವು ಬಯೋ ಎಂಜೈಮನ್ನು ಹಾಕ್ಕೊಳ್ಬೇಕು. 1 ಲೀಟರ್ ನೀರಿದ್ದರೆ 10 mlನಷ್ಟು ನೀವು ಬಯೋ ಎಂಜೈಮನ್ನು ಹಾಕ್ಕೊಳ್ಬೇಕು. ಈ ಅಲೋವೆರಾ ಬಯೋ ಎಂಜೈಮ್ ಏನಿದೆಯಲ್ಲ ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣು ಏನಾಗುತ್ತೆ, ತುಂಬಾ ಹೆಲ್ದಿ ಆಗುತ್ತೆ, ಆರೋಗ್ಯಕರವಾಗುತ್ತೆ. ಅದರಲ್ಲಿ ಏನಾದ್ರು ಫಂಗಸ್ ಇದ್ದರೆ, ಅದರಲ್ಲಿ ಕೀಟಗಳಿದ್ದರೆ ಇದರಿಂದ ಕಂಪ್ಲೀಟಾಗಿ ಹೊರಟೋಗುತ್ತೆ. ನೋಡಿ, ಈ ರೀತಿ ಮಿಲಿಬಗ್ಸ್ ಏನಾದರೂ ಗಿಡದ ಮೇಲೆ ಬರ್ತಾಯಿದ್ರೆ ಈ ಒಂದು ಬಯೋ ಎಂಜೈಮನ್ನು ಹಾಕೋದ್ರಿಂದ ಅವು ಏನಾಗುತ್ತೆ ಅಂತಂದರೆ ಗಿಡಗಳ ಮೇಲೆ ಬಂದು ಕೂತ್ಕೊಳ್ಳೋದು ಕಡಿಮೆ ಆಗುತ್ತೆ, ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನಾವು ಗಿಡಗಳ ಎಲೆಗಳನ್ನು ಎಷ್ಟು ಆರೋಗ್ಯಕರವಾಗಿ ಇಟ್ಕೊಳ್ತೀವೋ ಅಷ್ಟು ಗಿಡದಲ್ಲಿ ಹೂಗಳು ಚೆನ್ನಾಗಿ ಬಂದು ನಮಗೆ ಸಿಗತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಈ ರೀತಿ ಬಯೋ ಎಂಜೈಮ್ಸ್ಗಳನ್ನು ಸ್ಪ್ರೇ ಮಾಡೋದನ್ನು ಸಾಧ್ಯವಾದಷ್ಟು ರೂಢಿ ಮಾಡ್ಕೊಳ್ಳಿ. ಯಾಕಂತಂದರೆ ಇದರ ರಿಸಲ್ಟ್ ನೋಡಿದ್ರೆ ನಿಮಗೆ ಅಚ್ಚರಿ ಆಗುತ್ತೆ. ನಾನು ಇದನ್ನು ತುಂಬ ದಿನಗಳಿಂದ ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇರೋದ್ರಿಂದ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ, ಎಷ್ಟು ಅಳತೆಯಲ್ಲಿ ಇದನ್ನು ಸ್ಪ್ರೇ ಮಾಡಬೇಕು, ಯಾವ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಬಯೋ ಎಂಜೈಮನ್ನು ನೀವೇನು ಮಾಡ್ಬೋದು, 15 ದಿನಗಳಿಗೊಮ್ಮೆ ಬದಲಾಯಿಸಿ ಗಿಡಗಳಲ್ಲಿ ಕೊಡ್ಬೋದು. ಅಂದರೆ ಮಣ್ಣಿನಲ್ಲೂ ಹಾಕ್ಬೋದು, ಗಿಡಗಳ ಎಲೆಗಳ ಮೇಲೂ ಸ್ಪ್ರೇ ಮಾಡ್ಬೋದು. 15 ದಿನಗಳ ಒಳಗಡೆ ಯಾವುದೇ ಒಂದು ಬಯೋ ಎಂಜೈಮನ್ನು ರಿಪೀಟ್ ಮಾಡಬೇಡಿ. ಯಾಕಂತಂದರೆ ಇದು ತುಂಬ ಸ್ಟ್ರಾಂಗ್ ಆಗಿರುತ್ತೆ.
ಮೇಲಿನ ಮೇಲೆ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಏನಾಗುತ್ತೆ ಅಂತಂದರೆ ಕನ್ಫ್ಯೂಸ್ ಆಗುತ್ತೆ. ಯಾವಾಗ ಏನು ಕೊಟ್ಟೆ, ಯಾವ ಒಂದು ಫೀಡಿಂಗನ್ನು ತಗೊಳ್ತಾ ಇದ್ದೀನಿ, ಏನು ಮಾಡಬೇಕು ಅನ್ನೋದು ಕೂಡ ಗಿಡಗಳಿಗೂ ಒಮ್ಮೊಮ್ಮೆ ಏನಾಗುತ್ತೆ ಸೈಡ್ ಎಫೆಕ್ಟ್ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾವುದೇ ಒಂದು ಫರ್ಟಿಲೈಸರ್ನ ಮಧ್ಯದಲ್ಲಿ ಏನು ಮಾಡಬೇಕು, ಈ ಒಂದು ಗ್ಯಾಪನ್ನು ಮೇಂಟೈನ್ ಮಾಡಿ. ನೋಡಿ, ಈ ಒಂದು ಅಲೋವೆರಾ ಬಯೋ ಎಂಜೈಮನ್ನು ಈ ರೀತಿ ಮಣ್ಣಿನಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಕಟಿಂಗ್ಸ್ ಏನಾದರೂ ನೆಟ್ಟಿದ್ದೀರಾ, ಅದರಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ, ಬೇರುಗಳು ಚೆನ್ನಾಗಿ ಬಂದಿಲ್ಲ ಅಥವಾ ಬೇರಿನ ಬೆಳವಣಿಗೆ ಆಗ್ತಾ ಇಲ್ಲ ಅಂತಂದರೆ ನೀವು ಅಲೋವೆರಾ ಬಯೋ ಎಂಜೈಮನ್ನು ಕೊಡೋದ್ರಿಂದ ಬೇರುಗಳೇನಾಗುತ್ತೆ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಎರಡನೇದಾಗಿ ನಿಂಬೆಹಣ್ಣಿನ ಬಯೋ ಎಂಜೈಮ್. ಇದು ಒಂದು ಸಿಟ್ರಸ್ ಫ್ರೂಟ್ ಅಂತಂದರೆ ಇದು ಹುಳಿ ಅಂಶವನ್ನು ಹೊಂದಿರೋದ್ರಿಂದ ಮಣ್ಣಿನಲ್ಲಿ ಆ್ಯಸಿಡಿಕ್ ಲೆವೆಲನ್ನು ಇಂಪ್ರೂವ್ ಮಾಡುತ್ತೆ. ಅಂತಂದರೆ ಗುಲಾಬಿ ಹೂವಿಗೆ, ದಾಸವಾಳ ಹೂವು, ಮಲ್ಲಿಗೆ ಹೂವು, ಈ ಹೂವಿನ ಗಿಡಗಳಿಗೆ ಆ್ಯಸಿಡಿಕ್ ಮಣ್ಣು ತುಂಬ ಇಷ್ಟ. ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣು ನ್ಯಾಚುರಲ್ ಆಗಿ ಆ್ಯಸಿಡಿಕ್ ಆಗುತ್ತೆ. ಮಣ್ಣಿನಲ್ಲಿ ಯಾವುದಾದ್ರೂ ಈ ಬೇರುಗಳನ್ನು ತಿನ್ನುವಂಥ ಹುಳುಗಳಿದ್ದರೆ ಇದರ ಒಂದು ವಾಸನೆಗೆ ಏನಾಗುತ್ತೆ ಅಂತ ಅಂದರೆ ಆ ಹುಳುಗಳು ಅಲ್ಲಿಂದ ಹೊರಟೋಗುತ್ತೆ. ಇನ್ನೊಂದೇನು ಅಂತಂದರೆ ಈ ಸಿಟ್ರಸ್ ಫ್ರೂಟ್ಸನ್ನು ನಾವು ಮಣ್ಣಿನಲ್ಲಿ ಅಥವಾ ಗಿಡಗಳಲ್ಲಿ ಯೂಸ್ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಏನು ಮಾಡ್ಬೋದು, ನಾವು ಕ್ಲೀನಿಂಗ್ಸ್ಗಳಿಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ಕಿಚನ್ ಕೌಂಟ್ರನ್ನು ಕ್ಲೀನ್ ಮಾಡೋದಕ್ಕೆ ಅಥವಾ ನೆಲ ಒರೆಸೋದಕ್ಕೂ ಕೂಡ ಇದನ್ನು ಏನು ಮಾಡ್ಬೋದು, ನೀವು ಯೂಸ್ ಮಾಡ್ಕೊಳ್ಬೋದು. ಈ ಒಂದು ಬಯೋ ಎಂಜೈಮ್ ರೆಡಿ ಆದ ನಂತರ ಎಷ್ಟು ಚೆನ್ನಾಗಿ ಇದ್ರಲ್ಲಿ ಸ್ಮೆಲ್ ಬರುತ್ತೆ ಅಂತಂದರೆ, ನಾವು ಈ ಕಾಲಿನ್ ಆಗಿರ್ಬೋದು, ಇನ್ಯಾವುದೋ ಒಂದು ಕೆಮಿಕಲ್ ಬೇಸ್ ನಾವು ಏನು ಕ್ಲೀನರ್ಸ್ ತರ್ತೀವಲ್ಲ ಅದಕ್ಕಿಂತ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆದರೆ ಕೀಟಗಳಿಗೆ ಮಾತ್ರ ಈ ಸ್ಮೆಲ್ ಇಷ್ಟ ಆಗಲ್ಲ. ಹಾಗಾಗಿ ಅವು ಏನು ಮಾಡುತ್ತೆ ಅಂತಂದರೆ ಅಲ್ಲಿಂದ ತುಂಬ ಬೇಗ ಹೊರಟೋಗುತ್ತೆ. ಹಾಗಾಗಿ ನೀವು ಯಾವ ಒಂದು ಗಿಡಗಳ ಮೇಲೆ, ಮೊಗ್ಗುಗಳ ಮೇಲೆ ಈ ರೀತಿ ಬ್ಲ್ಯಾಕ್ ಎಫಿಡ್ಸ್ ಆಗಿರ್ಬೋದು, ವೈಟ್ ಎಫಿಡ್ಸ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಹೇನುಗಳೇನಾದರೂ ಅಂಟ್ಕೊಂಡಿದ್ರೆ ಅದ್ರ ಮೇಲೆ ನೀವೇನು ಮಾಡ್ಬೋದು, ಈ ಒಂದು ನಿಂಬೆಹಣ್ಣಿನ ಸಿಟ್ರಸ್ ಬಯೋ ಎಂಜೈಮನ್ನು ನೀವು ಸ್ಪ್ರೇ ಮಾಡ್ಬೋದು. ಇದನ್ನು ಮಣ್ಣಿನಲ್ಲೂ ಕೂಡ ನೀವು ಏನು ಮಾಡ್ಬೋದು, ಕೊಡ್ಬೋದು. ಆದರೆ ಪ್ರತಿಯೊಂದು ಬಯೋ ಎಂಜೈಮ್ನ ಮಧ್ಯೆ 15 ದಿನಗಳ ಗ್ಯಾಪನ್ನು ನೀವು ಮೇಂಟೈನ್ ಮಾಡಲೇಬೇಕು. ಈ ರೀತಿ ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳೇನಾಗುತ್ತೆ ಅಂತಂದರೆ ಎಲೆಗಳು ತುಂಬಾ ಶೈನಿಯಾಗಿರುತ್ತೆ. ಅವುಗಳು ಫೋಟೋಸಿಂಥೆಸಿಸ್ ಕ್ರಿಯೆ ಮಾಡೋದಕ್ಕೂ ಕೂಡ ಇದೇನಾಗುತ್ತೆ, ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಮೂರನೇದಾಗಿ ನಾನಿಲ್ಲಿ ಗುಲಾಬಿ ಹೂವಿನ ಬಯೋ ಎಂಜೈಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಎಲ್ಲ ಗಿಡಗಳ ಮೇಲೆ, ಎಲ್ಲ ಒಂದು ಎಲೆಗಳ ಮೇಲೆ, ಎಲ್ಲ ರೀತಿಯ ಗಿಡಗಳಲ್ಲೂ ಕೂಡ ನೀವು ಇದನ್ನು ಸ್ಪ್ರೇ ಮಾಡ್ಕೊಳ್ಬೋದು. ಇದರಿಂದ ಗಿಡಗಳಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಪೋಷಕಾಂಶಗಳು, ನ್ಯೂಟ್ರಿಯೆಂಟ್ಸ್ ಏನಾಗುತ್ತೆ ಇದರಿಂದ ಗಿಡಗಳಿಗೆ ಚೆನ್ನಾಗಿ ಸಿಗುತ್ತೆ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೇವಲ 3 ಬಯೋ ಎಂಜೈಮ್ಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಇದೇ ರೀತಿ ನೀವು ಬಯೋ ಎಂಜೈಮ್ಸ್ ರೆಡಿ ಮಾಡಿದರೆ ಇದೇ ಒಂದು ಅಳತೆಯಲ್ಲಿ ನೀವೇನು ಮಾಡ್ಬೋದು, ಗಿಡಗಳ ಮೇಲೆ ಚೇಂಜಸ್ಸನ್ನು ಮಾಡ್ಕೊಂಡ್ಬಿಟ್ಟು ಸ್ಪ್ರೇ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening.